ಹಾಯ್ ಹಲೋ ಎಲ್ಲರಿಗೂ, ಊಟದ ಡಬ್ಬಿ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಉದ್ದಿನ ಕಾಳನ್ನು ಬಳಸ್ಕೊಂಡ ಉದ್ದಿನ ಕಾಳಿನ ಪಳು recipe ಯನ್ನು ಮಾಡಿ ತೋರಿಸಿದ್ದೀನಿ. ಇದನ್ನು ಮಾಡೋದಕ್ಕೆ ನಾ ಇಲ್ಲಿ ಸ್ವಲ್ಪ ಹಸಿ ಉಳ್ಳಾಗಡ್ಡಿನ ತೊಗೊಂಡಿದ್ದೀನಿ, ಒಂದು ಎಸಳಾಗುವಷ್ಟು ಕರಿಬೇವು. ನಾವಿಲ್ಲೇ ಸಿಪ್ಪಿ ಇರುವಂತಹ ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಸಿಪ್ಪಿ ಇದ್ದಿದ್ದ ಉದ್ದಿನ ಕಾಳು ಇರಲಿಲ್ಲ ಅಂದ್ರೆ ನೀವು ಉದ್ದಿನ ಬೇಳೆ ಅಥವಾ ಸಿಪ್ಪಿ ತೆಗೆದಿರುವಂತಹ ಉದ್ದಿನ ಕಾಳು ಬಳಸ್ಕೊಂಡು ಮಾಡಬಹುದು. ಹಂಗೆ 2 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಬೇಕಾಗುವಷ್ಟು ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಎಣ್ಣೆಯನ್ನು ತೊಗೊಂಡಿದ್ದೀನಿ. ಹಂಗೆ 1 ಕಪ್ ಆಗುವಷ್ಟು ಫ್ರೆಶ್ ಆಗಿರುವಂತಹ ಮೊಸರನ್ನು ಬಳಸ್ಕೊಂಡಿದ್ದೀನಿ. ಈ recipe ಗೆ ಮೊಸರು ಬೇಕಾದರೆ ಆ್ಯಡ್ ಮಾಡ್ಕೋಬಹುದು, ಬ್ಯಾಡ ಅಂದ್ರೆ ಸ್ಕಿಪ್ನೂ ಮಾಡ್ಕೋಬಹುದು. ಮೊದಲಿಗೆ ನಾನು ತೊಗೊಂಡಿರುವಂತಹ ಉದ್ದಿನ ಕಾಳನ್ನು ಗ್ಯಾಸನ್ನು ಕಂಪ್ಲೀಟಾಗಿ ಲೋ ಫ್ಲೇಮ್ ಒಳಗಿಟ್ಟ ಚೆನ್ನಾಗಿ ಹುರ್ಕೋಬೇಕು. ಇದು ಹುರಿದಿದ್ದ ಜಲ್ದಿ ಗೊತ್ತಾಗ್ತೈತಿ. ಒಂದು 2ರಿಂದ 3 ನಿಮಿಷ ಹುರ್ಕೊಂಡ್ರೆ ಸಾಕು. ಹಂಗೆ ನಾವು ಹೆಂಗೆ ಹುರಿತೇವಿ ಹಂಗೆ ಉದ್ದಿನ ಕಾಳು ಶೈನ್ ಆಗ್ತಾವೆ. ಹಂಗೆ ಒಂದು ಸ್ವಲ್ಪ ಶೈನ್ ಆಗಕ್ಕೆ ಸ್ಟಾರ್ಟ್ ಆದವು ಅಂದ್ರೆ ಆ ಉದ್ದಿನ ಕಾಳು ಹುರಿದಾವು ಅನ್ನೋದು ಗೊತ್ತಾಗ್ತೈತಿ. ಭಾಳನೂ ಹುರ್ಕೋಬಾರ್ದು, ಭಾಳಷ್ಟು ಹುರ್ಕೊಂಡ್ರೆ ಉದ್ದಿನ ಕಾಳಿಂದ ಏನಾದರೂ recipe ಮಾಡಿದಾಗ ಅದು ಕಹಿ ಕಹಿ ಬಂದಂಗೆ ಆಗ್ತೈತಿ. ಒಂದು ಸ್ವಲ್ಪ ಈ ಥರ ಕಲರ್ ಬರೋವರೆಗೂ ಹುರ್ಕೊಂಡ್ರೆ ಸಾಕು. ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತಿರ್ಬೋದು ಈಗ ಆಗಲೇ ತೊಗೊಂಡಿರುವಂಥ ಉದ್ದಿನ ಕಾಳಕ್ಕೆ ಹಂಗೆ ಹುರಿದು ಇಟ್ಕೊಂಡ್ಮ್ಯಾಗ ಅವು ಕಲರ್ ಹೆಂಗೆ ಚೇಂಜ್ ಆಗತ್ತೆ ಅನ್ನೋದು. ಈ ಥರ ಹುರ್ಕೊಂಡು ಇಟ್ಕೊಂಡ್ರೆ ಸಾಕು. ಈಗ ಹುರಿದಿಟ್ಕೊಂಡಿರುವಂಥ ಉದ್ದಿನ ಕಾಳು ಕಂಪ್ಲೀಟಾಗಿ ತಂಪಾಗಬೇಕು. ನಮ್ಮ ಡೈಲಿ ಆಹಾರ ಪದ್ಧತಿಯೊಳಗೆ ಉದ್ದಿನ ಕಾಳನ್ನು ಬಳಸ್ಕೊಳ್ಳೋದು ಭಾಳ ಅವಶ್ಯಕತೆ. ಯಾಕಂದ್ರೆ ಇದ್ರೊಳಗೆ ಭಾಳಷ್ಟು ಪೋಷಕಾಂಶಗಳು ಇರ್ತಾವೆ. ಹಂಗೆ ಪ್ರೋಟೀನ್ ಅಂಶ ಅತಿ ಹೆಚ್ಚಾಗಿರ್ತೈತಿ. ಕಾಮನ್ನಾಗಿ ಯಾರು ನಾನ್ ವೆಜ್ ತಿನ್ನಂಗಿಲ್ಲ, ಎಗ್ಗನ್ನು ತಿನ್ನಂಗಿಲ್ಲ ಅಂಥವ್ರಿಗನ್ಕೂ ಇದು ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಉಪಯೋಗವಾಗಿರುವಂಥ ಒಂದು ಕಾಳು. ಇದನ್ನು ಸೇವನೆ ಮಾಡೋದ್ರಿಂದ ದೇಹದ ಶಕ್ತಿನೂ ಹೆಚ್ಚಾಗ್ತೈತಿ. ಹಂಗೆ ಒಂದು ಚಲೋ ಪ್ರೋಟೀನ್ ಅಂಶ, ಚಲೋ ಆಗಿರುವಂಥ ಫ್ಯಾಟ್ ನಮ್ಮ ಬಾಡಿಗೆ ಸಿಗ್ತೈತಿ. ಇದನ್ನು ನಾವು ಡೈಲಿ ಇಡ್ಲಿ ದೋಸೆ ಥರ ಬಳಸ್ಕೊಂಡು ಮಾಡ್ಬೋದು. ಈ ಥರ ಒಂದು ಹೊಸ ಹೊಸ recipe ಗಳನ್ನ ಮಾಡ್ಕೊಂಡು side dish ಆಗಿನೂ ಮಾಡ್ಕೋಬಹುದು. ಈಗ ಉದ್ದಿನ ಕಾಳು ಕಂಪ್ಲೀಟಾಗಿ ತಂಪು ಮಾಡ್ಕೊಂಡು ಈ ಥರ ರವೆ ರವೆ ಆಗೋ ಹಂಗನ ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ಭಾಳ ಪೌಡ್ರಾಗಿ ಮಾಡ್ಕೋಬಾರ್ದು. ಈ ಥರ ಒಂದು ಸತಿ ಇದನ್ನ ಗ್ರೈಂಡ್ ಮಾಡಿ ಇಟ್ಕೊಂಡ್ರೆ ನಾವು ಭಾಳಷ್ಟು ಥರ recipe ಗಳನ್ನು ಮಾಡ್ಕೋಬಹುದು. ಹಂಗೆ ಭಾಳ ದಿನಾನೂ ಯೂಸ್ ಮಾಡ್ಕೋಬಹುದು. ಅದು ಹುರಿದು ಇಟ್ಕೊಂಡಿರೋದ್ರಿಂದ ಜಲ್ದಿ ಹಾಳಾಗಂಗಿಲ್ಲ. ಈಗ ನಾ ಎಷ್ಟು ಬೇಕು ಅಷ್ಟನ್ನು ತೊಗೊಂಡು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಸ್ಕೋಬೇಕು. ಇದಕ್ಕೆ ನೀರೊಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಂಡು ಚಲೋದಂಗೆ ಕಲಸ್ಕೊಂಡ್ರೆ ಸಾಕು. ಹಂಗೆ ಯಾಕಂದ್ರೆ ಉದ್ದಿನ ಕಾಳು ನಮ್ಗೆ ನೀರು ಜಾಸ್ತಿ ಹೀರ್ಕೋತೈತಿ. ಅದು ಹುರಿದು ಮಾಡಿರೋದ್ರಿಂದ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಹೀರ್ಕೊಳ್ತೈತಿ. ನಿಮ್ಗೆ ಗೊತ್ತಾಗ್ತಿರ್ಬೋದು, ನೀವು ಇಲ್ಲಿ ನೋಡ್ರೆ ನೀರು ಆಲ್ರೆಡಿ ಹಾಕ್ಕೊಂಡು ಕಲಸ್ಕೊಂಡಿದ್ನಿ, ಬಟ್ ಒಂದು ಸ್ವಲ್ಪನೂ ನೀರು ಉಳ್ಕೊಂಡಿಲ್ಲ, ಎಲ್ಲನೂ ಹೀರ್ಕೊಂಡ್ಬಿಟ್ಟೈತಿ. ಅದಕ್ಕೆ ಇನ್ನೊಂದು ಸ್ವಲ್ಪನ ನೀರನ್ನು ಸೇರಿಸ್ಕೊಂಡು ದೋಸೆ ಮಾಡುವಾಗ ಯಾವ ರೀತಿ ದೋಸೆ ಹಿಟ್ಟಿದ ಕನ್ಸಿಸ್ಟೆನ್ಸಿ ಇರ್ತೈತಲ್ಲ, ಆ ಥರ ಮಾಡ್ಕೊಂಡು ಒಂದು 15ರಿಂದ 20 ನಿಮಿಷ ಆಗುವವರೆಗೂ ಈ ಕಲಸಿಟ್ಕೊಂಡಿರುವಂಥ ಉದ್ದಿನ ಕಾಳಿನ ಹಿಟ್ಟೇನೈತಲ್ಲ, ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಈ ರೀತಿ ಒಂದು ಸತಿ ಉದ್ದಿನ ಕಾಳನ್ನು ಗ್ರೈಂಡ್ ಮಾಡಿ ಇಟ್ಕೊಂಡ್ರೆ ಇದರಿಂದ 2-3 ಥರ recipe ಅಂತೂ ಮಾಡ್ಕೋಬಹುದು. ಒಂದು ಸತಿ ಪೌಡ್ರ್ ಮಾಡಿ ಇಟ್ಕೊಂಡ ನಮ್ಗೆ ಯಾವಾಗ ಬೇಕು ಅವಾಗವಾಗ ಅಷ್ಟೇ ಪಳುವನ್ನು ಮಾಡ್ಕೊಂಡು ತಿಂದ ಎಂಜಾಯ್ ಮಾಡ್ಬೋದು. ಭಾಳ ಕಡಿಮೆ ಟೈಮ್ ತೊಗೋತೈತಿ, ಇದೇನು ಭಾಳ ಜಾಸ್ತಿ ಟೈಮ್ ತೊಗೊಳ್ಳುವಂಥ recipe ಅಲ್ಲ. ಈಗ ನೀರು ಹಾಕಿ ಇಟ್ಕೊಂಡು ಒಂದು 15 ನಿಮಿಷ 20 ನಿಮಿಷ ಆದ್ಮ್ಯಾಗ ಅಷ್ಟು ನೀರನ್ನು ಹೀರ್ಕೊಂಡು ಈ ಥರ ಗಟ್ಟಿ ಆಗೈತಿದ. ಇದು ನೆನೆಸಿ ಮಾಡಿದ್ರನ ರುಚಿ ಹೆಚ್ಚು, ಅದಕ್ಕಾಗಿ ಒಂದು ಸ್ವಲ್ಪ ನೆನೆಸ್ಬೇಕು ಇದನ್ನು. ನಾವು ತೊಗೊಂಡಿರುವಂಥ ಮೊಸರನ್ನು ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಸೇರಿಸ್ಕೋರಿ. ಫ್ರೆಶ್ ಆಗಿರುವಂಥ ಮೊಸರನ್ನು ತೊಗೊಳ್ರಿ. ನಾ ಇಲ್ಲಿ 4 ಚಮಚ ಆಗುವಷ್ಟು ಮೊಸರನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಎಷ್ಟಕ್ಕೆ ಬೇಕು ಅಷ್ಟು ನೋಡ್ಕೊಂಡು ನೀವು ಸೇರಿಸ್ಕೋರಿ. ಮೊಸರನ್ನು ಹಾಕ್ಕೊಂಡು ನೆನೆಸಿಟ್ಕೊಂಡಿರುವಂಥ ಉದ್ದಿನ ಪುಡಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಎರಡೂ ಚೆನ್ನಾಗೆ ಮಿಕ್ಸ್ ಆಗ್ಬೇಕು. ಅಲ್ಲಿವರೆಗೂ ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು ಒಂದು ಮೊಸರೊಳಗಿರುವಂಥ ಒಂದು ಸ್ವಲ್ಪ ಗಂಟು ಗಂಟು ಅದು ಇತ್ತಂದ್ರೆ ಎಲ್ಲನೂ ಕುಡ್ಕೋಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಮೊಸರು ಸೇರಂಗಿಲ್ಲ, ಇಷ್ಟ ಇಲ್ಲ ಅನ್ನೋರು ಕಂಪ್ಲೀಟಾಗಿ ನೀರಷ್ಟೇ ಹಾಕ್ಕೊಂಡು ಕಲಿಸ್ಕೊಂಡು ಇಟ್ಕೋಬಹುದು. ಇಲ್ಲ ಮೊಸರನ್ನು ಕಡ್ದು ಮಜ್ಜಿಗೆ ಮಾಡ್ಕೊಂಡು ನಾವು ಆಗಲೇ ಏನು ನೀರು ಸೇರಿಸಿದ್ವಲ್ಲ, ಅದು ನೀರನ್ನು ಸೇರಿಸ್ಲಾರ್ದ ಡೈರೆಕ್ಟಾಗಿ ಮಜ್ಜಿಗೆಯನ್ನು ಸೇರಿಸ್ಕೊಂಡು ಮಾಡ್ಬೋದು. ಪಳುವನ್ನ ಭಾಳ ಥರ ಮಾಡ್ತಾರೆ, ಒಂದು 3-4 ಥರನೂ ಮಾಡ್ತಾರೆ. ನಾ ಇದೇ ಥರ ಮಾಡ್ತೇನೆ. ನಿಮ್ಗೆ ಮತ್ತು ಬೇರೆ ಬೇರೆ ಗೊತ್ತಿತ್ತಂದ್ರೆ ಹಾಗೂ ಮಾಡ್ಕೋಬಹುದು. ಇದು ಒಂಥರ recipe ಭಾಳ ರುಚಿ ಆಗ್ತೈತಿ, ಭಾಳ ಟೇಸ್ಟಿ ಆಗಿರ್ತೈತಿ. ಈ ಥರ ನಾ ಮಾಡ್ಕೊಂಡು ತೋರಿಸಿದ್ದೀನಿ. ಹಂಗೆ ಇಲ್ಲಿ ಒಗ್ಗರ್ಣೆಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವನ್ನು ಹಾಕ್ಕೊಂಡು ಒಂದು ಸಿಂಪಲ್ ಆಗಿರುವಂಥ ಒಗ್ಗರ್ಣೆನ ಮಾಡಿ ಸೇರಿಸ್ಕೊಂಡ್ರೆ ಇನ್ನೂ ರುಚಿ ಹೆಚ್ಚಾಗ್ತೈತಿ. ಒಂದು ಸ್ವಲ್ಪ ಕಾದಿರೋ ಎಣ್ಣೆಗನ ಸಾಸಿವೆ ಜೀರಿಗೆಯನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಂಡಿದ್ದೀನಿ. ಹಂಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ ನಾ ಇಲ್ಲೇ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಸೇರ್ತಿತ್ತಂದ್ರೆ ಹಸಿಮೆಣ್ಸಿನ್ಕಾಯಿನೂ ಸೇರಿಸ್ಕೋಬಹುದು. ಬೇಡ ಅನ್ನೋರು ಮನ್ಯಾಗಿರುವಂಥ ಖಾರದ ಪುಡಿಯನ್ನು ಸೇರಿಸ್ಕೊಂಡು ಮಾಡ್ಬೋದು. ಇದೊಂಥರ ಬೇರೆ ಟೇಸ್ಟ್ ಬರ್ತೈತಿ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡಾಗ. ಅದು ಒಣ ಖಾರದ ಪುಡಿ ಸೇರಿಸ್ಕೊಂಡಾಗ ಒಂಥರ ಬೇರೆ ಥರ ಟೇಸ್ಟ್ ಬರ್ತೈತಿ. ಹಿಂಗೊಮ್ಮೆ ಹಂಗೊಮ್ಮೆ ಮಾಡಿಕೊಂಡು ನಡಿತೈತಿ. ನಾ ಈಗ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಉಪ್ಪು ಸೇರಿಸ್ಕೊಂಡಾದ್ಮ್ಯಾಗ ನಾವು ಏನು ಆಲ್ರೆಡಿ ಮಾಡಿಟ್ಕೊಂಡಿರುವಂಥ ಒಗ್ಗರಣೆ ಐತಿ, ಇದು ಕಂಪ್ಲೀಟಾಗಿ ತಂಪಾದ್ಮ್ಯಾಗ ಇದನ್ನು ಸೇರಿಸ್ಕೊಂಡು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟಾದ್ರೇ ನಮ್ಮ ಪಳು recipe ರೆಡಿ ಆಯ್ತಾ. ಇದು ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ side dish ಆಗಿ ಬಳಸ್ಕೋಬಹುದು. ಬೇಸಿಗೆ ದಿನಕ್ಕೆ ಒಂದು ತಂಪಾಗಿರುವಂತಹ ಈ ಮೊಸರನ್ನ ಸೇರಿಸ್ಕೊಂಡು ತಂಪು ತಂಪಾಗಿಯೂ ತಿಂದ ಎಂಜಾಯ್ ಮಾಡ್ಬೋದು. ಭಾಳ ಕಡಿಮೆ ಟೈಮ್ ತೊಗೋತೈತಿ, ಭಾಳ ರುಚಿ ರುಚಿಯಾಗಿಯೂ ಆಗ್ತೈತಿ.
ರುಚಿ ಅಷ್ಟೇ ಅಲ್ಲ, ಬಾಡಿಗೂ ಒಂದು ಭಾಳ ಚಲೋ ಆಗಿರುವಂಥ ಪೋಷಕಾಂಶವನ್ನು ಕೊಟ್ಟ ಈ recipe ಯನ್ನು ತಿನ್ನಬಹುದು. ಈ recipe ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲನ್ನು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈ recipe ಯನ್ನು ಕಂಪ್ಲೀಟಾಗಿ ನೋಡಿದ್ದಕ್ಕೆ ಎಲ್ಲರಿಗೂ thanks. ಹಂಗೆ ಒಂದು ಸತಿ ಖಂಡಿತ ಈ recipe ಯನ್ನು ಟ್ರೈ ಮಾಡಿರಿ.